ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನೀವು ಯಾರನ್ನಾದ್ರೂ ತುಂಬಾ ಪ್ರೀತಿಸ್ತೀರಾ, ಬಟ್ ಅವರು ನಿಮ್ಗೆ ಪ್ರೀತಿಸುವುದಿಲ್ಲ. ಅವರ ಬಗ್ಗೆನೇ ಯೋಚನೆ ಮಾಡುತ್ತಾ, ಅವರ ಬಗ್ಗೆನೇ ಚಿಂತಿಸುತ್ತಾ ಇಡೀ ನಿಮ್ಮ ಜೀವನ ಹಾಳು ಆಗುತ್ತಿದ್ದರೆ ವೀಕ್ಷಕರೇ ನೋಡಿ, ನಾವು ಹೇಳುವ ಈ ಒಂದು ವಿಧಾನವನ್ನು ನೀವು ಮಾಡಿಬಿಟ್ರೆ ಸಾಕು ವೀಕ್ಷಕರೇ, ಅವರೇ ನಿಮಗೆ ಕೈ ಮುಗಿದು ನಿಮ್ಮನ್ನು ಪ್ರೀತಿಸುತ್ತಾರೆ ವೀಕ್ಷಕರೇ. ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾರೆ ನನ್ನನ್ನು ಪ್ರೀತಿಸು ಎಂದು ವೀಕ್ಷಕರೇ. ಈ ಒಂದು ವಿಧಾನವನ್ನು ಮಾಡಿ ಸಾಕು ವೀಕ್ಷಕರೇ. ನೀವು ಇಲ್ಲದೆ ಅವರು ಒಂದು ಗಂಟೆ ಸಹ ಇರುವುದಿಲ್ಲ ವೀಕ್ಷಕರೇ. ನಿಮ್ಮನ್ನು ಭೇಟಿ ಆಗಲು ಅವರ ಜೀವದಲ್ಲಿ ತಳಮಳ ಎನ್ನುವುದು ಹುಟ್ಟುತ್ತದೆ ವೀಕ್ಷಕರೇ. ವೀಕ್ಷಕರೇ ನೋಡಿ, ನೀವು ಯಾರನ್ನಾದರೂ ತುಂಬಾ ಪ್ರೀತಿಸುತ್ತಿದ್ದರೆ, ಅವರು ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ದರೆ ಅಥವಾ ನಿಮ್ಮ ಜೊತೆ ಬ್ರೇಕಪ್ ಮಾಡಿ ನಿಮ್ಮಿಂದ ದೂರವಾಗಿದ್ದರೆ ನೋಡಿ ವೀಕ್ಷಕರೇ, ಅಳುವುದನ್ನು ನಿಲ್ಲಿಸಿ ಈ ಒಂದು ವಿಧಾನ ಮಾಡಿ ಸಾಕು ವೀಕ್ಷಕರೇ. ಯಾರು ನಿಮಗೆ ಪ್ರೀತಿಸಬೇಕೋ ಅವರು ನಿಮಗೆ ಪ್ರೀತಿಸ್ತಾರೆ ವೀಕ್ಷಕರೇ. ಈ ಒಂದು ವಿಧಾನದಿಂದ ಮಾತ್ರ ನಿಮಗೆ ಈ ಕೆಲಸ ಆಗತ್ತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದನ್ನು ಯಾವುದೇ ಕಾರಣಕ್ಕೂ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾಡಿ ವೀಕ್ಷಕರೇ. ಮತ್ತೆ ಇದನ್ನು ಮಾಡೋಕ್ಕಿಂತ ಮುಂಚೆ ಇದರ ಮೇಲೆ ನಿಮಗೆ 100ಕ್ಕೆ 100% ರಷ್ಟು ನಂಬಿಕೆ ಅನ್ನೋದು ಇರಬೇಕಾಗತ್ತೆ ವೀಕ್ಷಕರೇ. ಆಗ ಮಾತ್ರ ಇದು ನಿಮಗೆ 100ಕ್ಕೆ 100% ರಷ್ಟು ರಿಸಲ್ಟ್ ಕೊಡುತ್ತೆ ವೀಕ್ಷಕರೇ. ಇದು ಸತ್ಯ ವೀಕ್ಷಕರೇ. ವೀಕ್ಷಕರೇ, ಇದನ್ನು ನೀವು ರಾತ್ರಿ ಸಮಯದಲ್ಲಿ ಮಾಡಬೇಕಾಗತ್ತೆ ವೀಕ್ಷಕರೇ, ಬೆಳಗಿನ ಜಾವದಲ್ಲಿ ಮಾಡಬಾರದು ವೀಕ್ಷಕರೇ. ಇದನ್ನು ಮಾಡುವ ಸಮಯ ಬಂದ್ಬಿಟ್ಟು ರಾತ್ರಿ ಸಮಯದಲ್ಲೇ ಮಾಡಬೇಕಾಗತ್ತೆ ವೀಕ್ಷಕರೇ. ಹಾಗಿದ್ದರೆ ಬನ್ನಿ ವೀಕ್ಷಕರೇ, ಇದನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ನೋಡಿ ವೀಕ್ಷಕರೇ, ಇದು ತುಂಬಾನೇ ಪ್ರಭಾವಶಾಲಿಯಾದ ಮುಸ್ಲಿಂ ವಶೀಕರಣ ಮಂತ್ರ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಮೊದಲಿಗೆ ಒಂದು ಹಾಳೆಯನ್ನು ತೆಗೆದುಕೊಳ್ಳಿ. ಆ ಹಾಳೆಯ ಮೇಲೆ ನಾವು ಹೇಳಿಕೊಡುವ ಈ ಒಂದು ಮಂತ್ರವನ್ನು ಆ ಹಾಳೆಯ ಮೇಲೆ ಬರೆದುಕೊಳ್ಳಿ ವೀಕ್ಷಕರೇ. ನೋಡಿ, ಇದನ್ನು ಮಾಡುವಾಗ ನೀವು ಯಾರನ್ನು ವಶೀಕರಣದಲ್ಲಿ ಮಾಡಿಕೊಳ್ಳಬೇಕು, ಯಾರನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರಾಗಿ ಮಾಡಬೇಕು ಅವರ ಬಗ್ಗೆನೇ ನೆನೆಸಿಕೊಳ್ಳಿ. ನಿಮ್ಮ ಹೃದಯದಲ್ಲಿ ಅವರ ಬಗ್ಗೆನೇ ಯೋಚನೆಗಳು ಬರಬೇಕು ವೀಕ್ಷಕರೇ. ಇದನ್ನು ಮಾಡುವಾಗ ಅವರನ್ನೇ ನೆನೆಸಿಕೊಳ್ಳುತ್ತಾ ಇದನ್ನು ನೀವು ಮಾಡಬೇಕಾಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಆ ಹಾಳೆಯ ಮೇಲೆ ಈಗ ನಾವು ಹೇಳಿಕೊಡುವ ಈ ಒಂದು ಮಂತ್ರವನ್ನು ಬರೆದುಕೊಳ್ಳಿ. ಯಾ ಸಲಾಮೋ ಯಾ ಸಲಾಮೋ, ಈ ಒಂದು ವಶೀಕರಣ ಮಂತ್ರವನ್ನು ಆ ಹಾಳೆಯ ಮೇಲೆ ಬರೆದುಕೊಳ್ಳಿ ವೀಕ್ಷಕರೇ. ನೋಡಿ, ಈ ಮಂತ್ರವನ್ನು ನೀವು 290 ಬಾರಿ ಹೇಳಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಇದನ್ನು ಹೇಳುವಾಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ಅವರ ಬಗ್ಗೆನೇ ಯೋಚನೆ ಮಾಡುತ್ತಾ ಇದನ್ನು ನೀವು 290 ಬಾರಿ ಹೇಳಬೇಕಾಗತ್ತೆ ವೀಕ್ಷಕರೇ. ನಿಮ್ಮ ಕಣ್ಣಲ್ಲಿ ಅವರ ಬಗ್ಗೆ ಯೋಚನೆ ಮಾಡುತ್ತಾ 290 ಬಾರಿ ಜಪಿಸಿ ವೀಕ್ಷಕರೇ. ಕಣ್ಣು ಮುಚ್ಚಿ ಈ ಮಂತ್ರವನ್ನು ಹೇಳಿದ ನಂತರ ವೀಕ್ಷಕರೇ, ಕೊನೆಯದಾಗಿ ಆ ವ್ಯಕ್ತಿಯ ಹೆಸರನ್ನು ಹೇಳಿ ವೀಕ್ಷಕರೇ. 290 ಬಾರಿ ಹೇಳಿದ ನಂತರ ಅವರ ಹೆಸರನ್ನು ಹೇಳಬೇಕಾಗತ್ತೆ ವೀಕ್ಷಕರೇ ಕೊನೆಯದಾಗಿ. ವೀಕ್ಷಕರೇ, ನಂತರ ಆ ಹಾಳೆಯನ್ನು ಮಡಚಿ ಅದನ್ನು ಫೋಲ್ಡ್ ಮಾಡಿಕೊಳ್ಳಿ ವೀಕ್ಷಕರೇ. ಫೋಲ್ಡ್ ಮಾಡಿದ ಮೇಲೆ ಆ ಹಾಳೆಯನ್ನು ನೀವು 7 ದಿನಗಳ ಕಾಲ ನಿಮ್ಮ ಹತ್ತಿರನೇ ಇಟ್ಟುಕೊಳ್ಳಿ ವೀಕ್ಷಕರೇ. ಅದನ್ನು ರಾತ್ರಿ ಮಲಗುವ ಸಮಯದಲ್ಲಿ ನಿಮ್ಮ ತಲೆಯ ದಿಂಬುಗಳಿಗೆ ಇಟ್ಟು ಮಲಗಬೇಕಾಗತ್ತೆ ವೀಕ್ಷಕರೇ. ಹೀಗೆ ಮಾಡಿಬಿಟ್ಟು ಈ ತಂತ್ರವನ್ನು ಮಾಡಿ ವೀಕ್ಷಕರೇ, ಆ ವ್ಯಕ್ತಿ ನೀವು ಪ್ರೀತಿಸುವವರು ಸಂಪೂರ್ಣವಾಗಿ ನಿಮ್ಮ ವಶದಲ್ಲಿ ಆಗಲು ಪ್ರಾರಂಭಿಸುತ್ತಾರೆ ವೀಕ್ಷಕರೇ. ನಿಮ್ಮ ಪ್ರೀತಿಯನ್ನು ನೀವು ಮರಳಿ ಪಡೆದುಕೊಳ್ಳಬಹುದು ವೀಕ್ಷಕರೇ, ಅತಿ ಸುಲಭವಾಗಿ. ಇದು 100ಕ್ಕೆ 100% ವರ್ಕ್ ಆಗುತ್ತೆ ವೀಕ್ಷಕರೇ. ಒಮ್ಮೆ ಮಾಡಿ ನೋಡಿ, ಇದರ ಚಮತ್ಕಾರ ನಿಮಗೆ ಗೊತ್ತಾಗುತ್ತೆ. ಧನ್ಯವಾದಗಳು.